ಮಾಲಕನ ಮಗಳನ್ನೇ ಪಟಾಯಿಸಿದ ಆಳು. ಆಂಧ್ರದಿಂದ ಓಡೋಡಿ ಬಂದ ನವ ಮದುಮಗಳು. ಆಕೆ ಆಂಧ್ರದ ಲೇಬರ್ ಕಾಂಟ್ರಾಕ್ಟರ್ ಮಗಳು. ಆತ ಅದೇ ಕಾಂಟ್ರಾಕ್ಟರ್ ಕೈ ಕೆಳಗೆ ಕೆಲಸ ಮಾಡೋ ಕೂಲಿಯಾಳು. ಅಪ್ಪನ ಆಳಿನ ಜೊತೆಯೇ ಮಗಳಿಗೆ ಆಗಿತ್ತು ಪ್ರೇಮಾಂಕುರ.
ಪ್ರೇಮ ಪ್ರೇಮ ನಿರ್ಮಲ ಮನಸ್ಸಿನ ಕಾವ್ಯ.
ತನ್ನ ಕೈ ಕೆಳಗೆ ಕೆಲಸ ಮಾಡೋ ಕೂಲಿ ಕೆಲಸದವನು ತನ್ನ ಮಗಳನ್ನೇ ಬುಟ್ಟಿಗೆ ಹಾಕೊಂಡ ಕೋಪ ಅಪ್ಪನ ನೆತ್ತಿಗೇರಿತ್ತು. ಇದರಿಂದ ರೊಚ್ಚಿಗೆದ್ದ ಆತ ಮಗಳ ಮದುವೆಯನ್ನ ಬೇರೆ ಹುಡುಗನ ಜೊತೆ ಮಾಡೇ ಬಿಟ್ಟ. ಕಟ್ಟಿಕೊಂಡ ಪ್ರೀತಿ ದೂರವಾಯಿತು.
ಕಟ್ಟಿದ ಕನಸ ಎಲ್ಲ.
ಬೆಂಗಳೂರಿನಲ್ಲಿ ಕೊಪ್ಪಳದ ಯುವಕ ವೆಂಕಟೇಶ್ ಆಂಧ್ರ ಕಾಂಟ್ರಾಕ್ಟರ್ ಕೈ ಕೆಳಗೆ ಕೆಲಸ ಮಾಡ್ತಿದ್ದ. ಕಾಂಟ್ರಾಕ್ಟರ್ ಮಗಳು ತಿರುಪತಮ್ಮ ಮತ್ತು ವೆಂಕಟೇಶ್ ಪ್ರೀತಿಯ ಬಲಿಯಲ್ಲಿ ಬಿದ್ದಿದ್ರು. ಆಕೆಯನ್ನ ಆಂಧ್ರಕ್ಕೆ ಕರೆದೊಯ್ದು ಮದುವೆ ಮಾಡಿದ್ರು. ಆಕೆ ಮಾತ್ರ ಗಂಡನ ಮನೆಯಲ್ಲಿದ್ರು ಪ್ರಿಯಕರನ ನೆನಪಲ್ಲೇ ಕಣ್ಣೀರು ಹಾಕ್ತಾ ಇದ್ಲು. ಮದುವೆಯಾಗಿದ್ದೇ ತಡ, ಕೇವಲ 15 ದಿನಗಳಲ್ಲಿ ಗಂಡನ ಮನೆ ಬಿಟ್ಟು ಓಡೋಡಿ ಕೊಪ್ಪಳಕ್ಕೆ ಬಂದೇ ಬಿಟ್ಲು. ಬದುಕಿದ್ರು ಸತ್ರು ವೆಂಕಟೇಶನ ಜೊತೆಯಲ್ಲೇ ಅಂತ ನಿರ್ಧಾರ ಮಾಡಿದ್ಲು. ಈ ವಿಷಯ ಗೊತ್ತಾಗಿ ಆಂಧ್ರದಿಂದ ಆಕೆಯ ಮನೆಯವರು ಕರ್ನಾಟಕಕ್ಕೆ ಬಂದು ನಾಲ್ಕಾರು ಕಾರಿನಲ್ಲಿ ಹುಡುಕಾಟ ಆರಂಭಿಸಿದ್ರು. ಎಲ್ಲಿ ಸಿಗ್ತಾರೋ ಅಲ್ಲೇ ಇಬ್ಬರನ್ನು ಕೊಲೆ ಮಾಡೋಣ ಅಂತ ಪಣ ತೊಟ್ಟಿದ್ರು. ಇದರಿಂದ ಭಯಭೀತರಾದ ಪ್ರೇಮಿಗಳು ಕೊಪ್ಪಳ ಎಸ್ಪಿ ಮೊರೆ ಹೋದ್ರು. ಕೊನೆಗೂ ಎಸ್ಪಿ ಕಚೇರಿಯಲ್ಲಿ ಹುಡುಗಿಯ ಪೋಷಕರ ಜೊತೆ ಮಾತನಾಡಿ ಅವರ ಪಾಡಿಗೆ ಅವರನ್ನ ಬಿಡುವಂತೆ ಹೇಳಲಾಗಿದೆ. ಒಟ್ನಲ್ಲಿ ಸುಖಾಂತ್ಯದಲ್ಲಿ ಪ್ರಕರಣ ಇತ್ಯರ್ಥವಾಗಿದೆ.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್, ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ ವಲ್ಲಿಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, ಮಂಟೂರ್ ರೋಡ್, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.